ನನ್ನೆಲ್ಲ ಪ್ರೀತಿಯ ಶರಣ ಬಂಧುಗಳಿಗೆ Vachanagalu with mugulunage channel ಕಡೆಯಿಂದ ಶರಣು ಶರಣಾರ್ಥಿಗಳು. ಇಂದಿನ ವಿಡಿಯೋದಲ್ಲಿ ಮಾತೆ ವಿರಾಗಿಣಿ ಅಕ್ಕಮಹಾದೇವಿಯವರ ಅರ್ಥಪೂರ್ಣವಾಗಿರುವಂತಹ ವಚನಗಳು. ಅಂಗ ಕ್ರಿಯಾಲಿಂಗವ ಛೇದಿಸಿ ಅಂಗಲಿಂಗದೊಳಗಾಯಿತು, ಮನ ಅರಿವ ಬೆರೆಸಿ ಜಂಗಮ ಸೇವೆಯ ಮಾಡಿ ಮನ ಜಂಗಮ ಲಿಂಗದೊಳಗಾಯಿತು, ಭಾವ ಗುರುಲಿಂಗದೊಳಗೆ ಬೆರೆಸಿ ಮಹಾಪ್ರಸಾದವ ಭೋಗಿಸಿ ಭಾವ ಗುರುಲಿಂಗದೊಳಗಾಯಿತು. ಚನ್ನಮಲ್ಲಿಕಾರ್ಜುನ, ನಿಮ್ಮ ಒಲುಮೆಯಿಂದ ಸಂದಿಳಿದು ಸ್ವಯಂಲಿಂಗಿಯಾದೆನಯ್ಯ ಪ್ರಭುವೇ. ಮತ್ತೊಂದು ವಚನ. ಅಂಗದಲ್ಲಿ ಆಚಾರವ ತೋರಿದ ಆ ಆಚಾರವೇ ಲಿಂಗವೆಂದರುಹಿದ, ಪ್ರಾಣದಲ್ಲಿ ಅರಿವ ನೆಲೆಗೊಳಿಸಿದ ಆ ಅರಿವೇ ಜಂಗಮವೆಂದು ತೋರಿದ ಚನ್ನಮಲ್ಲಿಕಾರ್ಜುನನ ಹೆತ್ತ ತಂದೆ ಸಂಗ ಬಸವಣ್ಣನವ ಎನಗೀ ಕ್ರಮವ ನರುಹಿದನಯ್ಯ ಪ್ರಭುವೇ. ಅಂಗದ ಭಂಗವ ಲಿಂಗಮುಖದಿಂದ ಗೆಲಿದೆ, ಮನದ ಭಂಗವ ಅರುಹಿನ ಮುಖದಿಂದ ಗೆಲಿದೆ, ಜೀವನದ ಭಂಗವ ಶಿವಾನುಭವದಿಂದ ಗೆಲಿದೆ, ಕರಣದ ಕತ್ತಲೆಯ ಬೆಳಗನುಟ್ಟು ಗೆಲಿದೆ, ಜೌವನದ ಹೊರಮಿಂಚಿನಲ್ಲಿ ನಿಮ್ಮ ಕಣ್ಣಿಗೆ ತೋರುವ ಕಾಮನ ಸುಟ್ಟುರುಹಿದ ಭಸ್ಮವ ನೋಡಯ್ಯ ಚನ್ನಮಲ್ಲಿಕಾರ್ಜುನ. ಕಾಮನ ಕೊಂದು ಮನಸಿಜನಾಗುಳುಹಿದೆಡೆ ಮನಸಿಜನ ತಲೆಯ ಬರಹವ ತೊಡೆದೆನು. ತುಂಬಿದುದು ತುಳುಕದು ನೋಡ, ನಂಬಿದುದು ಸಂದೇಹಿಸದು ನೋಡ, ಒಲಿದುದು ಓಸರಿಸದು ನೋಡ, ನೆರೆದುದು ಮರೆಯದು ನೋಡ, ಮಲ್ಲಿಕಾರ್ಜುನಯ್ಯ ನೀನೊಲಿದ ಶರಣಂಗೆ ನಿಸ್ಸೀಮ ಸುಖವಯ್ಯ. ಪೂರ್ತಿ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.